ನಮಸ್ಕಾರ ವೀಕ್ಷಕರೇ, ಇಂದು ನಾವು ಚರ್ಚಿಸೋದು ಒಂದು ಅದ್ಭುತ ವಿಷಯದ ಬಗ್ಗೆ. ಅದುವೇ ಚಾಣಕ್ಯರ ಪ್ರಕಾರ ಬುದ್ಧಿವಂತ ಮಹಿಳೆಯ 7 ಲಕ್ಷಣಗಳನ್ನ. ಚಾಣಕ್ಯರು ಕೇವಲ ರಾಜಕೀಯ ತಂತ್ರಜ್ಞರಲ್ಲ, ಅವರು ಮಾನವ ಸ್ವಭಾವವನ್ನು ಅತ್ಯಂತ ಆಳವಾಗಿ ಅರ್ಥ ಮಾಡಿಕೊಂಡಿದ್ದವರು. ಅವರ ನೀತಿಗಳಲ್ಲಿ ಮಹಿಳೆಯ ಬುದ್ಧಿವಂತಿಕೆ ಬಗ್ಗೆ ಹೇಳಿರುವುದು ಇಂದಿಗೂ ಪ್ರಸ್ತುತವಾಗಿದೆ. ಆದರೆ ಬುದ್ಧಿವಂತಿಕೆಯ ಅರ್ಥ ಚಾಣಕ್ಯರ ದೃಷ್ಟಿಯಲ್ಲಿ ಕೇವಲ ವಿದ್ಯೆಯಲ್ಲ, ಅದು ಜೀವನ ಜ್ಞಾನ, ಧೈರ್ಯ, ವಿವೇಕ ಮತ್ತು ನಡತೆ. ಹಾಗಾದರೆ ನೋಡೋಣ, ಬುದ್ಧಿವಂತ ಮಹಿಳೆಯ ಆ 7 ಗುಣಗಳು ಯಾವುವು ಎಂದು. ಮೊದಲನೆಯ ಲಕ್ಷಣ ಮಾತಿನಲ್ಲಿ ಮಿತಿವಂತಿಕೆ. ಹೌದು, ಚಾಣಕ್ಯರು ಹೇಳುತ್ತಾರೆ, ಯಾರು ತಮ್ಮ ಮಾತುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುತ್ತಾರೋ ಅವರು ನಿಜವಾದ ಜ್ಞಾನಿಗಳು. ಬುದ್ಧಿವಂತ ಮಹಿಳೆ ಯಾವಾಗ ಮಾತನಾಡಬೇಕು, ಯಾವಾಗ ಮೌನವಾಗಿರಬೇಕು ಎಂದು ತಿಳಿದಿರುತ್ತಾಳೆ. ಅವಳು ಅತಿಯಾಗಿ ಮಾತನಾಡುವುದಿಲ್ಲ, ಆದರೆ ಅವಳ ಮಾತುಗಳಲ್ಲಿ ಬುದ್ಧಿ, ತೂಕ ಮತ್ತು ಪ್ರಭಾವವಿರುತ್ತದೆ. ಯಾರಿಗೂ ನೋವಾಗದಂತೆ, ಆದರೆ ಸ್ಪಷ್ಟವಾಗಿ ಮಾತನಾಡುವ ಗುಣ ಅವಳಲ್ಲಿ ಇರುತ್ತದೆ. ಇಂದಿನ ಕಾಲದಲ್ಲೂ ಅದು ಅತ್ಯಂತ ಅಗತ್ಯ ಗುಣವಾಗಿದೆ. ಮಿತವಾಗಿ ಮಾತನಾಡುವವರು ಎಲ್ಲೆಡೆ ಗೌರವ ಪಡೆಯುತ್ತಾರೆ. ಇನ್ನು ಎರಡನೆಯ ಲಕ್ಷಣ ಕೋಪದ ಮೇಲೆ ನಿಯಂತ್ರಣ. ಹೌದು, ಚಾಣಕ್ಯರು ಹೇಳುತ್ತಾರೆ, ಕೋಪವೇ ಮಾನವನ ಶತ್ರು. ಬುದ್ಧಿವಂತ ಮಹಿಳೆ ಕೋಪವನ್ನು ತೋರಿಸುವ ಮೊದಲು ಅದರ ಪರಿಣಾಮಗಳನ್ನು ಯೋಚಿಸುತ್ತಾಳೆ. ಅವಳು ಅಸಹನೆಯಾಗಿದ್ದರೂ ಶಾಂತವಾಗಿರಲು ಕಲಿಯುತ್ತಾಳೆ. ಮೌನದಿಂದ, ನಗುಮುಖದಿಂದ ವಿಷಯವನ್ನು ಬದಲಿಸುವ ಕಲೆ ಅವಳಿಗೆ ಗೊತ್ತಿರುತ್ತದೆ. ಇಂತಹ ಮಹಿಳೆ ಮನೆಯಲ್ಲಿ ಶಾಂತಿ ತರುತ್ತಾಳೆ ಮತ್ತು ಸಮಾಜದಲ್ಲೂ ಗೌರವ ಪಡೆಯುತ್ತಾಳೆ. ಇನ್ನು ಮೂರನೆಯ ಲಕ್ಷಣ ಸಮಯದ ಅರಿವು. ಚಾಣಕ್ಯ ಹೇಳುತ್ತಾರೆ, ಸಮಯವನ್ನು ಗೌರವಿಸದವನು ತನ್ನ ಜೀವನವನ್ನೇ ಕಳೆದುಕೊಳ್ಳುತ್ತಾನೆ. ಬುದ್ಧಿವಂತ ಮಹಿಳೆ ಸಮಯದ ಮೌಲ್ಯವನ್ನು ಅರಿತುಕೊಂಡಿರುತ್ತಾಳೆ. ಅವಳು ಸಮಯಕ್ಕೆ ಕೆಲಸ ಮಾಡುತ್ತಾಳೆ, ಯೋಜನೆ ಮಾಡುತ್ತಾಳೆ ಮತ್ತು ಕೆಲಸ, ಕುಟುಂಬ, ಸ್ವಂತ ಜೀವನದ ಸಮತೋಲನ ಕಾಪಾಡಿಕೊಳ್ಳುತ್ತಾಳೆ. ಇವತ್ತು ಕಾಲಮಿತಿಯಲ್ಲಿ ಕಾರ್ಯನಿರ್ವಹಿಸುವ ಮಹಿಳೆಯೇ ಯಶಸ್ಸಿನ ದಾರಿಯಲ್ಲಿ ವೇಗವಾಗಿ ಮುನ್ನಡೆಯುತ್ತಾಳೆ.
ನಾಲ್ಕನೆಯ ಲಕ್ಷಣ ವಿಚಾರವಂತ ನಿರ್ಧಾರಗಳು. ಚಾಣಕ್ಯರ ಪ್ರಕಾರ ಯಾರು ನಿರ್ಧಾರ ಮಾಡುವ ಮೊದಲು ಎಲ್ಲ ದೃಷ್ಟಿಕೋನಗಳನ್ನು ಪರಿಗಣಿಸುತ್ತಾರೆ, ಅವರು ಬುದ್ಧಿವಂತರು. ಬುದ್ಧಿವಂತ ಮಹಿಳೆ ತುರ್ತು ನಿರ್ಧಾರ ಮಾಡುವುದಿಲ್ಲ. ಅವಳು ಶಾಂತವಾಗಿ ಯೋಚಿಸಿ ಪ್ರಯೋಜನ ಮತ್ತು ನಷ್ಟಗಳನ್ನು ಅಳೆಯುತ್ತಾಳೆ. ಉದಾಹರಣೆಗೆ, ಹಣಕಾಸು, ಸಂಬಂಧ ಅಥವಾ ಮಕ್ಕಳ ಶಿಕ್ಷಣದ ವಿಷಯದಲ್ಲಿ ಅವಳ ತೀರ್ಮಾನಗಳು ಸದಾ ವಿವೇಕದ ಮೇಲೆ ಆಧಾರವಾಗಿರುತ್ತವೆ. ಇನ್ನು ಐದನೆಯ ಲಕ್ಷಣ ನಿಷ್ಠೆ ಮತ್ತು ನಂಬಿಕೆ. ಚಾಣಕ್ಯರ ಪ್ರಕಾರ ನಿಷ್ಠೆ ಎಂಬುದು ಮಹಿಳೆಯ ಅಲಂಕಾರ. ಬುದ್ಧಿವಂತ ಮಹಿಳೆ ತನ್ನ ಪತಿ, ಕುಟುಂಬ ಮತ್ತು ಮೌಲ್ಯಗಳಿಗೆ ನಿಷ್ಠಾವಂತಳಾಗಿರುತ್ತಾಳೆ. ಆದರೆ ಅಂಧನಂಬಿಕೆಗೆ ಅಲ್ಲ, ವಿವೇಕದಿಂದ ನಿಷ್ಠೆ. ಅವಳು ಯಾರಿಗಾದರೂ ನಂಬಿಕೆ ಇಡುವ ಮೊದಲು ಅವರ ಸ್ವಭಾವವನ್ನು ಗಮನಿಸುತ್ತಾಳೆ. ಅವಳ ನಂಬಿಕೆ ಆಳವಾದದ್ದು ಮತ್ತು ಅದನ್ನು ಒಮ್ಮೆ ಕಳೆದುಕೊಂಡವರು ಮತ್ತೆ ಪಡೆಯಲು ಕಷ್ಟಪಡುವವರು. ಇನ್ನು ಆರನೆಯ ಲಕ್ಷಣ ಧೈರ್ಯ ಮತ್ತು ಆತ್ಮವಿಶ್ವಾಸ. ಚಾಣಕ್ಯರು ಹೇಳುತ್ತಾರೆ, ಭಯ ಪಡುವವರು ತಮ್ಮ ಬುದ್ಧಿಯನ್ನೇ ಕಳೆದುಕೊಳ್ಳುತ್ತಾರೆ. ಬುದ್ಧಿವಂತ ಮಹಿಳೆ ಯಾವುದೇ ಪರಿಸ್ಥಿತಿಯಲ್ಲೂ ಧೈರ್ಯ ಕಳೆದುಕೊಳ್ಳುವುದಿಲ್ಲ. ಅವಳ ಆತ್ಮವಿಶ್ವಾಸವೇ ಅವಳ ಅಸ್ತ್ರವಾಗಿರುತ್ತದೆ. ಆಕೆಯ ಧೈರ್ಯ ಇತರರಿಗೆ ಸ್ಫೂರ್ತಿಯಾಗುತ್ತದೆ. ಸಮಸ್ಯೆ ಬಂದಾಗ ಅವಳು ಪರಾರಿಯಾಗುವುದಿಲ್ಲ, ಬದಲಿಗೆ ಪರಿಹಾರ ಹುಡುಕುತ್ತಾಳೆ. ಇನ್ನು ಕೊನೆಯ ಲಕ್ಷಣ ಸಹಾನುಭೂತಿ ಮತ್ತು ಧ್ಯಾನ. ಬುದ್ಧಿವಂತ ಮಹಿಳೆ ಇತರರ ನೋವನ್ನು ಅನುಭವಿಸುತ್ತಾಳೆ, ಸಹಾನುಭೂತಿ ತೋರಿಸುತ್ತಾಳೆ. ಆದರೆ ಅತಿಯಾಗಿ ಕರುಣೆ ತೋರಿಸಿ ಮೋಸ ಹೋಗದಂತೆ ತನ್ನ ಜ್ಞಾನವನ್ನು ಬಳಕೆ ಮಾಡುತ್ತಾಳೆ. ಅವಳ ಹೃದಯ ಮೃದು, ಆದರೆ ಮನಸ್ಸು ದೃಢ. ಇದು ಈಕೆಯನ್ನು ನಿಜವಾದ ಸಂಪೂರ್ಣ ಮಹಿಳೆಯನ್ನಾಗಿಸುತ್ತದೆ. ಈ ಗುಣಗಳು ಕೇವಲ ಚಾಣಕ್ಯರ ಕಾಲದಲ್ಲಿ ಮಾತ್ರವಲ್ಲ, ಇಂದಿನ ಯುಗದಲ್ಲಿಯೂ ಅತಿ ಪ್ರಸ್ತುತವಾಗಿದೆ. ಬುದ್ಧಿವಂತ ಮಹಿಳೆ ಅನ್ನುವುದು ಕೇವಲ ಪುಸ್ತಕ ಓದಿದವಳಲ್ಲ, ಅದು ಜೀವನ ಅರಿತು ಬದುಕುವವಳು.
ಇಂತಹ ಮಹಿಳೆಯರು ಕುಟುಂಬವನ್ನು ಬೆಳೆಸುತ್ತಾರೆ, ಸಮಾಜವನ್ನು ರೂಪಿಸುತ್ತಾರೆ ಮತ್ತು ಭವಿಷ್ಯವನ್ನು ಕಟ್ಟುತ್ತಾರೆ. ಆದ್ದರಿಂದ ಗೆಳೆಯರೇ, ನಿಮ್ಮ ಜೀವನದಲ್ಲಿರುವ ಬುದ್ಧಿವಂತ ಮಹಿಳೆಯರನ್ನು ಗೌರವಿಸಿ, ಅವರಿಂದ ಕಲಿಯಿರಿ. ನಿಮಗೂ ಈ 7 ಗುಣಗಳಲ್ಲಿ ಎಷ್ಟು ಇವೆ ಎಂದು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.